ಗಿಲ್ಲಿ ಪ್ರತಿ ಒಂದು ಎಪಿಸೋಡಲ್ಲೂ ಕೂಡ, ಪ್ರತಿ ಒಂದು ತಿಂಗಳಿಂದನೂ ಕೂಡ, ಪ್ರತಿ ದಿನ ಬಿಗ್ ಬಾಸ್ ನೋಡುವಂಥವ್ರಿಗೆ ಎಷ್ಟು ಮಜಾ ಕೊಡ್ತಾ ಇದೆ ಅಂದ್ರೆ, ಆನ್ ಸ್ಪಾಟ್ ಪ್ರತಿಯೊಂದು ರಿಯಾಕ್ಟ್ ಮಾಡಿದ್ರೆ ಜನ ತುಂಬಾ ಖುಷಿ ಪಡ್ತಿದ್ದಾರೆ. ಆದ್ರೆ ಮನೆ ಒಳಗಡೆ ಇರೋರು ಏನ್ ಮಾಡ್ತಿದ್ದಾರೆ? ಓ ಗಿಲ್ಲಿ ಓವರ್ ಆಟಿಟ್ಯೂಡ್ ಮಾಡ್ತಾನೆ, ಪ್ರತಿಯೊಂದಕ್ಕೂ ರಿಯಾಕ್ಟ್ ಮಾಡ್ತಾನೆ, ಪ್ರತಿಯೊಂದಕ್ಕೂ ಹಾಸ್ಯ ಮಾಡ್ತಾನೆ, ಬೇಜಾರ ಅಲ್ಲ. ಗಿಲ್ಲಿ ನಟನ್ ಕಳಿಸಿರದೆ ಒಬ್ಬ ಕಾಮಿಡಿ ನಟ ಅಂತೇಳಿ ಅಲ್ಲೋ ಬಂದು ಭಜನೆ ಮಾಡಕ್ಕದ ಹೊರಗಡೆ ಕೊಡ್ತಾ ಇರುವಂತ ಓಟ್ ಮೇಲೆ ನಾವು ಡಿಸೈಡ್ ಮಾಡ್ತಾ ಇದ್ವಿ ಅಂತೇಳಿ ಈ ಬಾರಿ ಗಿಲ್ಲಿ ನಟನ ಕಳಪೆ ಮಾಡಿ ಉತ್ತಮ ಆಟಗಾರ ಅಂತೇಳಿ ಯಾರನ್ನ, ಚಂದ್ರಬಾಬು ಅವ್ರನ್ನ ಮಾಡಿ, ಮತ್ತೆ ಜನಗಳ ಒಂದು ಅಭಿಪ್ರಾಯ ಓಟ್ ಹಾಕಿರೋದ್ರ ಮೇಲೆ ಮಾಳು ಅವ್ರನ್ನ ನಾಯಕನಾಗಿ ಮಾಡ್ತಿದ್ದಾರೆ. ಆದ್ರೆ ಇದಂತೂ ಸಿಕ್ಕಾಪಟ್ಟೆ ಡೌಟ್ ಆಗ್ತಿದೆ ನಿಜವಾಗ್ಲು. ಯಾಕೆ ಅಂತಂದ್ರೆ ಬಿಗ್ ಬಾಸ್ ಅಂತಂದ್ರೆ ಸುದೀಪ್, ಸುದೀಪ್ ಅಂದ್ರೆ ಬಿಗ್ ಬಾಸ್. ಅದೇ ರೀತಿ ಈ 12ನೇ ಸೀಸನ್ ಅಲ್ಲಿ ಬಿಗ್ ಬಾಸ್ ಅಂದ್ರೆ gillinata, gillinata ಅಂದ್ರೆ ಬಿಗ್ ಬಾಸ್, ಆ ರೇಂಜ್ಗೆ ನೋಡ್ತಿದ್ದಾರೆ. ಯಾಕೆಂದ್ರೆ ಅದೊಂದು ಗ್ರಾಮೀಣ ಪ್ರತಿಭೆ, ಆನ್ ಸ್ಪಾಟ್ ಪ್ರತಿಯೊಂದಕ್ಕೂ ರಿಯಾಕ್ಟ್ ಮಾಡುವಂತ ಒಂದು ಟ್ಯಾಲೆಂಟೆಡ್ ವ್ಯಕ್ತಿ gillinata.
ಟಾಕ್ಸ್ ವಿತ್ ಯು like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ಕಾರ ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಬಿಗ್ ಬಾಸ್, ಈ ಬಿಗ್ ಬಾಸ್ ಅಲ್ಲಿ ಈಗ 5ನೇ ವಾರ ಪ್ರಾರಂಭ ಆಯ್ತು. ಈಗ 4 ವಾರ ಕಳೆದು ಹತ್ತತ್ರ ಈಗ ಅಲ್ಲ 5ನೇ ವಾರ, ಒಂದ್ ತಿಂಗಳು ಆಲ್ರೆಡಿ ಆಗಿದೆ. 3ರಿಂದ 4 ತಿಂಗಳು ನಡಿ ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ gillinata ಮನೆಯ ಒಳಗಡೆ ಟಾರ್ಗೆಟ್ ಆಗಿ ಒಂದು ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿರುವಂತ gillinata ಒಳಗಡೆ. ಆದ್ರೆ ಹೊರಗಡೆ ಗಿಲ್ಲಿ ನಟನ ಫಾಲೋವರ್ಸು, ಗಿಲ್ಲಿ ನಟನ ವೀಕ್ಷಕರು ಎಷ್ಟು ಜನ ಇದ್ದಾರೆ ಅಂದ್ರೆ ದಿನೇ ದಿನೇ ಗಿಲ್ಲಿ ನಟನಿಗೋಸ್ಕರನೇ ಎಷ್ಟೋ ಜನ ಬಿಗ್ ಬಾಸ್ ಅನ್ನು ನೋಡ್ತಿದ್ದಾರೆ. ಈ ಬಿಗ್ ಬಾಸ್ ಅಂತಂದ್ರೆ ಸುದೀಪ್, ಸುದೀಪ್ ಅಂದ್ರೆ ಬಿಗ್ ಬಾಸ್. ಅದೇ ರೀತಿ ಈ 12ನೇ ಸೀಸನ್ ಅಲ್ಲಿ ಬಿಗ್ ಬಾಸ್ ಅಂದ್ರೆ gillinata, gillinata ಅಂದ್ರೆ ಬಿಗ್ ಬಾಸ್, ಆ ರೇಂಜ್ಗೆ ನೋಡ್ತಿದ್ದಾರೆ. ಯಾಕೆಂದ್ರೆ ಅದೊಂದು ಗ್ರಾಮೀಣ ಪ್ರತಿಭೆ, ಆನ್ ಸ್ಪಾಟ್ ಪ್ರತಿಯೊಂದಕ್ಕೂ ರಿಯಾಕ್ಟ್ ಮಾಡುವಂತ ಒಂದು ಟ್ಯಾಲೆಂಟೆಡ್ ವ್ಯಕ್ತಿ gillinata. ಆ ಗಿಲ್ಲಿ ನಟನ ಕಳೆದ ಒಂದು ತಿಂಗಳಿಂದ ಅಲ್ಲಿರುವಂತ ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ಗಿಲ್ಲಿ ನಟನೆ ತುಂಬಾ ಟಾರ್ಗೆಟ್ ಮಾಡ್ತಿದ್ದಾರೆ. ಅವನು ತುಂಬಾ ಜಾಸ್ತಿ ಮಾತಾಡ್ತಾನೆ, ಜಾಸ್ತಿ ಕಾಮಿಡಿ ಮಾಡ್ತಾನೆ ಅಂತ. ಹಂಗಂತೇಳಿ ಈ ವಾರ ಅಂದ್ರೆ ಸೋಮವಾರದಿಂದ ಶುಕ್ರವಾರದವರೆಗೆ ಒಂದೊಂದು ವಾರದಲ್ಲಿ ಯಾರ್ಯಾರು ಏನೇನ್ ಮಾಡಿದ್ರು ಅಂತ ನೋಡಿ ಅದ್ರ ಮೇಲೆ ಕಳಪೆ ಅಂತ ಹೇಳಿ ಒಬ್ಬರನ್ನ ಡಿಸೈಡ್ ಮಾಡ್ತಾರೆ. ಅದರಲ್ಲಿ ಕಳೆದ ಒಂದು ತಿಂಗಳಿಂದ gillinata ಕರ್ನಾಟಕವನ್ನ ಎಷ್ಟು ನಗಿಸ್ಕೊಂಡು ಬರ್ತಿದ್ದಾನೆ, ಎಷ್ಟು ಜನ ಕಾದು ನೋಡ್ತಿದ್ದಾರೆ. ಆದ್ರೆ ಇದು ಹೊರಗಡೆ ಗೊತ್ತು. ಆದ್ರೆ ಈ ವಾರ ರಾತ್ರಿ ನಡೆದಂತ ಒಂದು ಎಪಿಸೋಡಲ್ಲಿ ಗಿಲ್ಲಿ ನಟನ ಕಳಪೆ ಅಂತ ಹೇಳಿ ಸೀಕ್ರೆಟ್ ರೂಮ್ಗೆ ಹಾಕ್ಬಿಟ್ಟಿದ್ದಾರೆ. ಬೆಳಿಗ್ಗೆ ನೋಡ್ತಾ ಇದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಗಿಲ್ಲಿ ನಟನ ಪರವಾಗಿ ಎಷ್ಟು ಜನ ಧ್ವನಿ ಮಾಡ್ತಿದ್ದಾರೆ, ಎಷ್ಟು ಜನ ಅಲ್ಲಿರೋ ಒಳಗಡೆ ಇರೋರ್ನ ಬೈತಾ ಇದ್ದಾರೆ. ಇದೇನು ಗಿಲ್ಲಿ ನಟನ ವಿರುದ್ಧವಾಗಿ ಅಥವಾ ಇದೇನು ಸೀಕ್ರೆಟ್ ಆಗಿ ಮಾಡ್ತಾ ಇದ್ದಾರಾ ಅಥವಾ ಇದೇನಿದು ಅರ್ಥ ಆಗ್ತಾ ಇಲ್ಲ. ಗಿಲ್ಲಿ ನಟನ ಒಂದು ಸೀಕ್ರೆಟ್ ರೂಮ್ಗೆ ಹಾಕ್ತಿದ್ದಾರೆ, gillinata ಕಳಪೆ ಅಂತ ಕೊಟ್ಟಿದ್ದಾರೆ. ನಾವೆಲ್ಲ ಹೊರಗಡೆ ನೋಡಿದ್ರೆ ಇಷ್ಟು ಜನ ಪ್ರೀತಿಸ್ತಾ ಇದ್ದಾರೆ, ಜೊತೆಗೆ ಹೊರಗಡೆ ಕೊಡ್ತಾ ಇರುವಂತ ಓಟ್ ಮೇಲೆ ನಾವು ಡಿಸೈಡ್ ಮಾಡ್ತಾ ಇದ್ವಿ ಅಂತೇಳಿ ಈ ಬಾರಿ gillinatನ ಕಳಪೆ ಮಾಡಿ ಉತ್ತಮ ಆಟಗಾರ ಅಂತೇಳಿ ಯಾರನ್ನ, ಚಂದ್ರಬಾಬು ಅವ್ರನ್ನ ಮಾಡಿ, ಮತ್ತೆ ಜನಗಳ ಒಂದು ಅಭಿಪ್ರಾಯ ಓಟ್ ಹಾಕಿರೋದ್ರ ಮೇಲೆ ಮಾಳು ಅವ್ರನ್ನ ನಾಯಕನಾಗಿ ಮಾಡ್ತಿದ್ದಾರೆ. ಆದ್ರೆ ಇದಂತೂ ಸಿಕ್ಕಾಪಟ್ಟೆ ಡೌಟ್ ಆಗ್ತಿದೆ ನಿಜವಾಗ್ಲು. ಯಾಕೆ ಅಂತಂದ್ರೆ ಮಾಳು ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದೇ ಇಲ್ಲ. ಯಾವಾಗ್ಲೂ ಅವಾಗ್ಲೂ ಇವಾಗ್ಲೂ ಒಂದೊಂದ್ಸರಿ ಬಂದು ಹೋಗೋ ತರ ಇರುವಂತ ಕ್ಯಾರೆಕ್ಟ್ರು. ಆದ್ರೆ ಮಾಳಿಗೆ ಅದ್ ಯಾರು ಓಟ್ ಹಾಕಿದಾರೆ ಅಂತ ನಿಜವಾಗ್ಲೂ ಕೂಡ ಭಯ ಆಗ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೇ ತೆಗೆದು ನೋಡಿ, ಗಿಲ್ಲಿ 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 ಥ್ರೋಟ್ ಕರ್ನಾಟಕ. ಆಯಾ ಭಾಗದಲ್ಲಿ ಸ್ವಲ್ಪ ಆಯಾ ಭಾಗದವ್ರು ಬಂದಿರೋರ್ನ ಬಿಟ್ರೆ ಥ್ರೋಟ್ ಕರ್ನಾಟಕ ಗಿಲ್ಲಿ ನಟನ ಎಷ್ಟು ಇಷ್ಟಪಡ್ತಿದ್ದಾರೆ ಅಂತಂದ್ರೆ ಅಷ್ಟು ಇಷ್ಟಪಡ್ತಿದ್ದಾರೆ. ಅಂಥದ್ರಲ್ಲಿ ಮಾಳು ಅವ್ರನ್ನ ಒಂದು ನಾಯಕನನ್ನ ಮಾಡಿ ಓಟ್ ಹಾಕಿರೋ ಪ್ರಕಾರವಾಗಿ ಅವ್ರನ್ನ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಎಷ್ಟು ಜನ ಬೇಸರ ಆಗಿದ್ರೆ, ಎಷ್ಟು ಜನ ಬೈತಾ ಇದ್ದಾರೆ ಅಂದ್ರೆ, ಇದೇನಿದು, ಇದೆಂತ ಸ್ಟ್ರಾಟಜೀಸ್ ಮಾಡ್ತಿದ್ದಾರೆ, ಇದೇನ್ ಗೇಮ್ ಇದು, double game, Bigg Boss double game ಮಾಡ್ತಾ ಇದ್ದಾರಾ, ಅರ್ಥ ಆಗ್ತಿಲ್ಲ. ಅಲ್ಲಿ ನಿಜವಾಗ್ಲೂ ಕೂಡ ಒಂದು ತಿಂಗಳಿಂದ ಎಷ್ಟು ಜನ ಟಾರ್ಗೆಟ್ ಆಗಿದ್ದಾರೆ, ಎಷ್ಟು ಜನ ಬಿಗ್ ಬಾಸ್ ರೂಲ್ಸ್ಗಳನ್ನೇ ಮುರಿತಾ ಇದ್ದಾರೆ. ಅದರಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ತಗೊಂಡು ಬಂದಂತ ರಾಶಿಕಾ ಆಗಿರ್ಬೋದು, ರಘು ಆಗಿರ್ಬೋದು, ಸೂರಜ್ ಆಗಿರ್ಬೋದು. ಇದರಲ್ಲಿ ಈ ರಾಶಿಕಾ ಎಷ್ಟು ವೈಲೆಂಟ್ ಆಗ್ತಿದ್ದಾರೆ ಅಂತಂದ್ರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು, ಎಷ್ಟು ಜನ ಅವ್ರ ಬಗ್ಗೆ ಕಮೆಂಟ್ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರು ನಡ್ಕೋತಿರೋ ನಡೆ ಆಗಿರ್ಬೋದು, ಅವರ ಒಂದೊಂದು ಪ್ರತಿ ಒಂದೊಂದು ಮೂಮೆಂಟ್ಗಳನ್ನ. ಅದರಲ್ಲೂ ಗಿಲ್ಲಿಗೆ ಒಡೆದಂತ ಒಂದೇ ಒಂದು ವಿಚಾರ ಇದೆಯಲ್ಲ, ನಿಜವಾಗ್ಲೂ ಇವತ್ತಿನ ಶನಿವಾರಕ್ಕೋಸ್ಕರ ಜನ ಕಾಯ್ತಾ ಇದ್ದಾರೆ, kicchasudeep ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿ. ಏನೇನೆಲ್ಲ ಘಟನೆ ಆಗಿದೆ, ಅವ್ರು ಹೊಡೆದಿದ್ದಾರೆ, ಮತ್ತೆ ಅಲ್ಲಿ ಏನೇ ಒಂದು ಎಷ್ಟು ಗ್ಯಾಂಗ್ಗಳಾಗ್ತಾ ಇದೆ, ಈ ಕಡೆ ಗಿಲ್ಲಿ ಟೀಮ್ ಅಂತ ಹೇಳಿ, ಈ ಕಡೆ ಅಶ್ವಿನಿ ಟೀಮ್ ಅಂತ ಹೇಳಿ ಎರಡೆರಡು ವಿಭಾಗಗಳಾಗ್ತವೆ. ಅಲ್ಲಿ ಏನೇನೋ ಸಂದರ್ಭಗಳು ಸಾಕಷ್ಟು ಆಗ್ತಾ ಇದಾವೆ. ಜೊತೆಗೆ ಪತ್ರಗಳನ್ನ ಡಿವೈಡ್ ಕೊಡೋ ವಿಚಾರದಲ್ಲಿ ಎಷ್ಟೊಂದು ಸಮಸ್ಯೆಗಳಾಯ್ತು. ಪತ್ರಗಳನ್ನ ಕೊಡೋ ಸಂದರ್ಭದಲ್ಲಿ ಕಾವ್ಯ ಅವ್ರನ್ನ ಕಾವ್ಯ ಅವ್ರಿಗೋಸ್ಕರ ಎಷ್ಟು ತ್ಯಾಗ ಮಾಡಿದೆ ಅಂತೇಳಿ ಜನ ಎಲ್ಲ ಹೊಗಳ್ತಾ ಇದ್ದಾರೆ. ಗಿಲ್ಲಿ ಪ್ರತಿ ಒಂದು ಎಪಿಸೋಡಲ್ಲೂ ಕೂಡ, ಪ್ರತಿ ಒಂದು ತಿಂಗಳಿಂದನೂ ಕೂಡ ಪ್ರತಿ ದಿನ ಬಿಗ್ ಬಾಸ್ ನೋಡುವಂಥವ್ರಿಗೆ ಎಷ್ಟು ಮಜಾ ಕೊಡ್ತಾ ಇದೆ ಅಂದ್ರೆ, ಆನ್ ಸ್ಪಾಟ್ ಪ್ರತಿಯೊಂದು ರಿಯಾಕ್ಟ್ ಮಾಡಿದ್ರೆ ಜನ ತುಂಬಾ ಖುಷಿ ಪಡ್ತಿದ್ದಾರೆ. ಆದ್ರೆ ಮನೆ ಒಳಗಡೆ ಇರೋರು ಏನ್ ಮಾಡ್ತಿದ್ದಾರೆ, ಓ ಗಿಲ್ಲಿ ಓವರ್ ಆಟಿಟ್ಯೂಡ್ ಮಾಡ್ತಾನೆ, ಪ್ರತಿಯೊಂದಕ್ಕೂ ರಿಯಾಕ್ಟ್ ಮಾಡ್ತಾನೆ, ಪ್ರತಿಯೊಂದಕ್ಕೂ ಹಾಸ್ಯ ಮಾಡ್ತಾನೆ, ಬೇಜಾರ ಅಲ್ಲ. ಗಿಲ್ಲಿ ನಟನ್ ಕಳಿಸಿರದೆ ಒಬ್ಬ ಕಾಮಿಡಿ ನಟ ಅಂತೇಳಿ ಅಲ್ಲೋ ಒಬ್ಬ ಭಜನೆ ಮಾಡಕ್ಕದ? ಗಿಲ್ಲಿ ನಟನ್ ಕಳಿಸಿರೋದು ಏನಕ್ಕೆ ಇವರು? ಒಬ್ಬ ಕಾಮಿಡಿ ಆಕ್ಟರ್ ಅವನೇ ಹೇಳ್ತಾನೆ, ಇದೊಂದು ಒಂದು ಇದು ರಿಯಾಲಿಟಿ ಶೋ, ನಾನು ಇದನ್ನೇ ಮಾಡಬೇಕು ಅಂತ ಆತ ಹೇಳ್ತಿದ್ದಾನೆ. ಆದ್ರೂ ಕೂಡ ಅಲ್ಲಿರೋರೆಲ್ಲರೂ ಹೇಳ್ತಿದ್ದಾರೆ, ಹೊರಗಡೆ ನೋಡ್ತಾ ಇರೋ ಜನ ಇಂಪಾರ್ಟೆಂಟು, ನೀವು ಅಲ್ಲಿರೋ ಒಳಗಡೆ ಇರೋರಲ್ಲ, ಆಯ್ತಾ? ಹೊರಗಡೆ ನೋಡ್ತಾ ಇರೋ ಜನಕ್ಕೆ ಅದೇ ಖುಷಿ ಆಗ್ತಿದೆ, ಅರ್ಥ ಆಯ್ತಾ? ಹಂಗಾಗಿ ಕಿಚ್ಚನ ಚಪ್ಪಾಳೆ ಅಂತೇಳಿ ಸುದೀಪ್ ಅವ್ರು ಕೊಟ್ಟಿದ್ದು. ಇಷ್ಟೆಲ್ಲ ಮಾಡ್ತಿರುವಂತ, ಇಷ್ಟೊಂದು ಟ್ರೆಂಡ್ ಆಗಿ ಹೊರಗಡೆ ತುಂಬಾ ಹೆಸರಾಗಿರುವಂತ ಗಿಲ್ಲಿ ನಟನ ಒಂದು ಕಳಪೆ ಅಂತೇಳಿ ಪ್ಲಾನ್ ಮಾಡಿ ಅಲ್ಲಿರೋರು ಎಲ್ಲರೂ ಕೂಡ ಪ್ಲಾನ್ ಮಾಡಿ ಒಂದು ಕಳಪೆ ಅಂತ ಹಾಕಿದ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಇಡೀ ಕರ್ನಾಟಕದಾದ್ಯಂತ ರಾತ್ರಿಯಿಂದ ಬೆಳಿಗ್ಗೆವರೆಗೂ ಎಷ್ಟು ಕಮೆಂಟ್ಸ್ಗಳು, ಎಷ್ಟು ಪೋಸ್ಟ್ಗಳಾಗ್ತಿದ್ದಾರೆ ಅಂದ್ರೆ, ಅಯ್ಯಪ್ಪ ನಿಜವಾಗ್ಲೂ ಇಷ್ಟೊಂದು ಪೋಸ್ಟ್ಗಳ ಒಬ್ಬ ಚಿತ್ರ ನಟಂಗೂ ಕೂಡ ಹಾಕಲ್ಲ, ಅಷ್ಟೊಂದು ಆಗ್ತಾ ಇದ್ದಾರೆ ಅಂತ. ಹಂಗಾಗಿ ಈ ಚಂದ್ರಪ್ರಭನು ಕೂಡ ಎಲ್ಲೋ ಎಂತ ಕಾಮಿಡಿ ಆರ್ಟಿಸ್ಟು, ಆದ್ರೆ ಬಿಗ್ ಬಾಸ್ ಒಳಗಡೆ ಬಂದಾಗಿಂದನೂ ಕೂಡ ಯಾವುದೇ ತನ್ನ ಕಾಮಿಡಿ ಕಂಟೆಂಟ್ನ ಹೊರಗಡೆನೆ ತೋರಿಸ್ತಾ ಇಲ್ಲ.
ಎರಡು ಕಂಟೆಂಟ್ ಹಾಕಿದ್ರು ಕೂಡ gillinata ಏನಂಗ್ ಕಾಮಿಡಿ ಅಂತ ಮಾಡ್ತಾನೆ ಇಲ್ಲ, ಆತ ಮಾತಾಡ್ತಾನೆ ರಿಯಲ್ ಆಗಿ, ನ್ಯಾಚುರಲ್ ಆಗಿ ಮನೇಲಿ ಹೇಗ್ ಮಾಡ್ತಾರೆ ಆ ಥರ ಮಾತಾಡ್ತಿದ್ದಾನೆ. ಅದಕ್ಕೆ ಪ್ರತಿಯೊಬ್ರು ಕೂಡ ಏ ನೀನ್ ಜಾಸ್ತಿ ಮಾತಾಡ್ತೀಯಾ, ಎಲ್ಲದಕ್ಕೂ ಕಾಮಿಡಿ ಮಾಡ್ತೀಯ, ಎಲ್ಲದಕ್ಕೂ ಮುಗ್ ತೋರಿಸ್ತೀಯ ಅಂತ ಅಲ್ಲಿರೋರೆಲ್ಲರೂ. ಅದರಲ್ಲೂ ಕೂಡ ಈ ಹೋದ ವಾರ ನಡೆದಂತ ಇದರಲ್ಲಿ ರಾಶಿಕಾ ಗಿಲ್ಲಿ ನಟಂಗೆ ಕೈ ಮಾಡಿದ್ದಂತೂ ಬಿಗ್ ಬಾಸ್ನ ಒಂದು ದೊಡ್ಡ ಒಂದು ರೂಲ್ಸ್ನ ಬ್ರೇಕ್ ಮಾಡ್ದಂಗೆ ಎಲ್ಲರೂ ಕಾಯ್ತಿದ್ದಾರೆ. ಶನಿವಾರ ಬಂದಾಗ kicchasudeep ಅವರು ಅವ್ರನ್ನ ಹೊರಗಡೆ ಹಾಕ್ಬೇಕು, ಅವ್ರ ಮೇಲೆ ಆಕ್ಷನ್ ತಗೋಬೇಕು ಅಂತ. ಯಾಕಂದ್ರೆ ಕಳೆದ ಸೀಸನ್ಗಳಲ್ಲಿ ಯಾರು ಹುಚ್ಚ ವೆಂಕಟ್ ಅವರು ಕೈ ಮಾಡಿದ್ದಕ್ಕೆ ಅವ್ರನ್ನ ಆನ್ ಸ್ಪಾಟ್ ಬಂದು ಅದು ವಾಪಸ್ ಒಳಗಡೆ ಕಳಿಸಿದ್ರು. ಹಿಂಗಿರುವಾಗ ಹೆಣ್ಮಕ್ಳಿಗೊಂದು ನ್ಯಾಯ ಅಲ್ಲ, ಗಂಡ್ ಮಕ್ಳಿಗೊಂದು ನ್ಯಾಯ ಅಂತ ಒಂದು ವಾರದಿಂದ ಜನ ಕಾಯ್ತಾ ಇದ್ದಾರೆ. ಆದ್ರೆ ನಿನ್ನೆ ನೋಡ್ರೆ ಗಿಲ್ಲಿ ನಟನ ಕಳಪೆ ಮಾಡಿದ್ದಾರೆ. ಕಳಪೆ ಮಾಡಿ ಅವನ್ನ ತಗೊಂಡೋಗಿ ಒಂದು ಸೀಕ್ರೆಟ್ ರೂಮಲ್ಲಿ ಹಾಕಿದ್ದಾರೆ. ಅಯ್ಯಯ್ಯೋ, ಜನಕ್ಕೆ ಎಷ್ಟು ಕನ್ಫ್ಯೂಸ್ ಆಗ್ತಿದೆ ಅಂತಂದ್ರೆ, ಇದೇನು ಈ ಸರಿ bigboss ತುಂಬಾ ಕನ್ಫ್ಯೂಸ್ ಮಾಡ್ತಿದ್ದಾರಲ್ಲ. ರಾತ್ರಿ ಏನೋ ನಡೆಯುತ್ತೆ ಅಂತಂದ್ರೆ, ಬ್ರಾಟ್ ಸಿನಿಮಾದ ಡೈರೆಕ್ಟ್ರು ಮತ್ತೆ ಹೀರೋ ಕರೆಸಿದ್ದಾರೆ. ಅದ್ರ ಅವಶ್ಯಕತೆ ಇರಲಿಲ್ಲ. ಈಗ ಜನಗಳು ಬೇಸರವಾಗಿರುವಾಗ ಅಂತ ನಿರ್ದೇಶಕ, ಅಂತ ನಟನ ಅದ್ರ ಮಧ್ಯದಲ್ಲಿ ಕರೆಸಿ ಅಲ್ಲಿ ಅವ್ರಿಗೇನು ಸ್ಪೇಸೇ ಸಿಕ್ಲಿಲ್ಲ, ಅವ್ರನ್ನ ಕರೆಸೋ ಅವಶ್ಯಕತೆ ಇರಲಿಲ್ಲ. ಆಮೇಲೆ ಯಾವುದೋ ಒಂದು ಕ್ರೀಮ್ ಬಗ್ಗೆ ಒಂದು ಪ್ರಮೋಷನ್ ಮಾಡ್ತಿದ್ದಾರೆ. ಎಷ್ಟೊಂದು ಜನ ಮಾತಾಡ್ತಿದ್ದಾರೆ ಅಂತಂದ್ರೆ, ಅಲ್ಲಿ ಬಂದು ಒಂದು ಉತ್ತಮವಾದಂಥ ಆಟ ಆಡಿರೋನು ಅಂತೇಳಿ ಮಾಳುನ ಡಿಸೈಡ್ ಮಾಡ್ತಿದ್ದಾರೆ ಅಂತಂದ್ರೆ, ನಿಜವಾಗ್ಲೂ ಇದು ಬಿಗ್ ಬಾಸೇ ಮಾಡ್ತಿರೋಂಥ ಡಬಲ್ ಗೇಮ್ ಅಂತ ಜನ ಮಾತಾಡ್ತಿದ್ದಾರೆ. ಜೊತೆಗೆ ತುಂಬಾ ಜನ ರೊಚ್ಚಿಗೆದ್ದು ಎಷ್ಟು ಬೇಸರ ಆಗ್ತಿದ್ದಾರೆ ಅಂತಂದ್ರೆ, bigboss ನೋಡೋದ್ ಬೇಡ ಅನ್ನೋ ರೇಂಜ್ ಹೊಂಟೋಗ್ತಿದ್ದಾರೆ. bigboss team ಅವರು ದಯವಿಟ್ಟು ಇದು ಅರ್ಥ ಮಾಡ್ಕೋಬೇಕು. ಒಬ್ರು ತಾತ ಹೇಳ್ತಿದ್ರು, ಇದಕ್ಕೆ ಹಳ್ಳಿ ಪವರ್ ಬೆಸ್ಟು, ಹಳ್ಳಿ ಪವರು ಅಲ್ಲಿ ಎಷ್ಟೋ ಸಿಟಿಲಿರುವಂಥ ಹೆಣ್ಮಕ್ಳು ಹಳ್ಳಿಗಳಿಗೆ ಬಂದು ಸಗಣಿ ಬಾಚೋದಿರ್ಬೋದು, ಕೋಳಿ ಮೇಯಿಸೋದಿರ್ಬೋದು, ಆಡು ಮೇಯಿಸೋದಿರ್ಬೋದು, ಎಷ್ಟೋ ಗೇಮ್ಗಳನ್ನ ಮಾಡ್ತಿದ್ರು, ಎಷ್ಟು ನೋಡಕ್ ಆನಂದ ಆಗುತ್ತೆ. ಆದ್ರೆ ಇವ್ರು ನೋಡ್ರೆ ಬರೀ ಜಗಳ ಆಡೋದು, ಬರೀ ಮುನಿಸ್ಕೊಳ್ಳೋದು, ಮಾತಾಡೋದು, ಬರೀ ಅಲ್ಲಿ ಇಲ್ಲಿ ಕೂತ್ಕೊಂಡು ಲವ್ ಮಾಡೋದು, ಇದನ್ನೇ ತೋರಿಸ್ತಾರಲ್ಲ, ಇದೇನ್ bigboss ನಮ್ಗೆ ಬೇಜಾರಾಗ್ತಿದೆ. gillinata ಇರೋದಕ್ಕೋಸ್ಕರನೇ ನೋಡ್ತೀವಿ ಅಂತ ಒಂದು ತಿಂಗಳಿಂದ ಜನ ಮಾತಾಡ್ತಿರೋ ಇಂಥ gillinataನ ನಿನ್ನೆ ರಾತ್ರಿ ಕಳಪೆ ಅಂದ್ಬಿಟ್ಟು ಅವನ್ನ ಹೊರಗಡೆ ತೆಗೆದ್ಬಿಟ್ಟು ಸೀಕ್ರೆಟ್ ರೂಮ್ ಹಾಕ್ಬಿಟ್ಟು ಜನ ಎಷ್ಟು ಬೇಸರ ಆಗ್ಬಿಟ್ಟಿದ್ದಾರೆ ಅಂದ್ರೆ, ಹಿಂಗೆ ಆಯ್ತು ಅಂತಂದ್ರೆ ಒಂದೇ ಒಂದು ವಿಚಾರ ನಾವು ಮಾತಾಡ್ಕೊಳ್ಳೋದು ಅಂತ ಇದು ನನ್ನ ಅಭಿಪ್ರಾಯ. gillinataನ ಒಂದು ವಾರ ಇದೇ bigboss ಅವರು ಆ ಹುಡುಗಿ, ಚಿಕ್ಕ ಹುಡುಗಿ, ಚಿಕ್ಕ ಹುಡುಗಿ ಅಂತಂದ್ರೆ ರಕ್ಷಿತಾನ ಒಂದು ವಾರ ಹೊರಗಡೆ ಇಟ್ಟಿದ್ರು, ಆಮೇಲೆ ಮತ್ತೆ ಹೊರಗಡೆ ಕರ್ಕೊಂಡು. ಅದೇ ರೀತಿ bigboss ಅಲ್ಲಿ gillinataನ ಒಂದು ವಾರ ಸುಮ್ಮನೆ ಸೀಕ್ರೆಟ್ ರೂಮಲ್ಲಿ ಇಡಿ, ಯಾರೊಬ್ರು ಕೂಡ bigboss ನೋಡೋದಿಲ್ಲ, ಯಾರಪ್ಪನೂ ಕೂಡ ನೋಡೋದಿಲ್ಲ, ಅಂತ ಕಂಟೆಸ್ಟೆಂಟೇ ಇಲ್ಲ ಅಲ್ಲಿ. ನಿಜವಾಗ್ಲೂ bigboss ನಡೀತಾ ಇರೋದು ಯಾರಿಂದ ಅಂತಂದ್ರೆ gillinata, Ashwini madam, ಮತ್ತೆ ಜೊತೆಗೆ ಒಂದು ತುಂಬಾ ಕ್ಯೂಟ್ ಆಗಿರುವಂತ ರಕ್ಷಿತಾ, ಮತ್ತೆ ಜೊತೆಗೆ ಕಾವ್ಯ. ಇವ್ರು ಒಂದ್ 3-4 ಜನ ಬಿಟ್ರೆ ಅಲ್ಲ ಅಂತ ಕಂಟೆಸ್ಟೆಂಟ್ ನೋಡುವಂತ ಫೇಸ್ಗಳು ಯಾವೂ ಇಲ್ಲ, ಎಂಥದ್ದು ಇಲ್ಲ. ಫೇಸ್ ಅಂತಂದ್ರೆ ಅವ್ರು ಅಂದ ಚಂದ ಹೇಳ್ತಾ ಇಲ್ಲ, ಅವ್ರ ರಿಯಾಕ್ಟ್ಗಳಿಗೆ.
ಒಂದು ಹುಡುಗರು ಹೇಳ್ತಿದ್ರು, Ashwini madam villain, Kavya heroine, Gilli hero ಅಂತ ಹೇಳ್ತಿದ್ರು. ಅಂದ್ರೆ ಅಷ್ಟು ಟ್ರೆಂಡ್ ಆಗ್ಬಿಟ್ಟಿದೆ ಹೊರಗಡೆ. ನೀವು ಒಂದು ವಾರ ಕರೆಕ್ಟಾಗಿ ಗಿಲ್ಲಿ ನಟನ ತಗೊಂಡ ಒಂದ್ ಕಡೆ ಇಡ್ರಿ, ನೀವೇ ಸೀಕ್ರೆಟ್ ರೂಮಲ್ಲಿ ಇಡಿ, ಇವ್ರು ಏನ್ ಆಡ್ತಾರೆ, ಜನಕ್ಕೆ ಏನ್ ಮನೋರಂಜನೆ ಕೊಡ್ತಾರೆ, ನೀವು ಅದ್ ಏನ್ ಮಾಡಿಸ್ತೀರಾ ನೋಡಿ. ನಿಜವಾಗ್ಲೂ ಕೂಡ ಇವತ್ತು ಬಿಗ್ ಬಾಸ್ ನಡೀತಾ ಇರೋದ 12ನೇ ಸೀಸನ್ ಅಲ್ಲಿ ಗಿಲ್ಲಿ ನಟನಿಂದನೇ. ಅದು ಬಿಗ್ ಬಾಸ್ ಟೀಮ್ ಅವ್ರಿಗೂ ಗೊತ್ತಿದೆ, ಸುದೀಪ್ ಅವ್ರಿಗೂ ಗೊತ್ತಿದೆ. ಹಂಗಾಗಿ ಜನಗಳ ಅಭಿಪ್ರಾಯದ ಮೇಲೆ ನಾವು ಗಿಲ್ಲಿ ನಟನ ಕಳಪೆ ಅಂತ ಮಾಡ್ತಿದ್ವಿ, ಮತ್ತೆ ಮನೆಯಲ್ಲಿರೋರೆಲ್ಲರ ಒಂದು ಇದ್ರ ಮೇಲೆ ಕಳಪೆ ಅಂತ ಮಾಡ್ತಾ ಇದೀವಿ ಅಂತಂದ್ರೆ ನೋಡುಗರಿಗೆ ನಿಜವಾಗ್ಲೂ ಬೇಸರವನ್ನ ತಂದು ಮಡಗಿದೆ ಈ ಬಾರಿಯ 12ನೇ ಸೀಸನು. ಆದ್ರೆ ಇವ್ರು ಯಾಕೆ ಹಿಂಗ್ ಮಾಡಿದ್ದಾರೆ, ಸುದೀಪ್ ಅವ್ರು ಬಂದು ಏನ್ ಹೇಳ್ತಾರೆ ಗೊತ್ತಿಲ್ಲ. ಎಷ್ಟು ಜನ ನೋಡ್ತಾರೆ ಅಂದ್ರೆ ಅಬಾಬಾಬಾಬಾ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದಂತ ಊರು ಅಷ್ಟು ಜನ ನೋಡ್ತಿರುವಂತ Bigg Boss Colors Kannada TRP number 1 ಆಗ್ಬಿಟ್ಟಿದೆ. ಅದರಲ್ಲಿ ಬಿಗ್ ಬಾಸ್ ಇಂದ ಇಂಥ ಬಿಗ್ ಬಾಸ್ ಈ ರೇಂಜ್ ಹೋಗೋದಕ್ಕೆ ಕಾರಣ ಜನನೇ. ಅಂತ ಜನಗಳ ಅಭಿರುಚಿನೇ ರಿವರ್ಸ್ ಮಾಡ್ತಾ ಇರುವಂತ ಬಿಗ್ ಬಾಸ್ ಟೀಮು ಅಥವಾ ಅಲ್ಲಿರೋ ಕಂಟೆಸ್ಟೆಂಟ್ಗಳು. ಇದಕ್ಕೆ ಸುದೀಪ್ ಅವ್ರು ಬಂದು ಏನ್ ಹೇಳ್ತಾರೆ, ಜೊತೆಗೆ ಇನ್ನೂ ಕೂಡ ಜನಗಳಿಗೆ ತಾಳ್ಮೆ ಒಡೆದಿಲ್ಲ. ಯಾಕೆಂದ್ರೆ ಗಿಲ್ಲಿ ನಟನ ಮೇಲೆ ಕೈ ಮಾಡಿದಂತ ಆ ರಿಷಾ ಅವ್ರನ್ನ ನಾಳೆ ಇವತ್ತು ರಾತ್ರಿ ಶನಿವಾರ ಕಳಿಸ್ತಾರೋ ಇಲ್ವೋ ಅಂತ ಜನ ತುಂಬಾ ಕಾತರದಿಂದ ಕಾಯ್ತಾ ಇದ್ದಾರೆ. ಯಾಕೆಂತಂದ್ರೆ ಗಿಲ್ಲಿ ನಟ ಒಂದು ಹಳ್ಳಿ ಪ್ರತಿಭೆ, ನಿಜವಾಗ್ಲೂ ನೋಡೋಕೆ ಎಷ್ಟು ವ್ಯಕ್ತಿತ್ವ ಆಗಿದೆ ಅಂತಂದ್ರೆ, ನಾನು ಅವ್ರ ಮನೆಗೆ ಹೋಗಿದ್ದೀನಿ, ಅವ್ರ ಮನೆ ನೋಡಿದ್ದೀನಿ, ಅವರ ಅಪ್ಪ ಅಮ್ಮನ ಮಾತಾಡ್ಸಿದ್ದೀನಿ. ಊರಿನ ಜನ ಎಷ್ಟು ಅಭಿಮಾನ ಇದೆ ಅಂತಂದ್ರೆ, ನಮ್ಮೂರಿನ ಮಗ, ನಮ್ಮ ಮಗ, ನಮ್ಮನೆ ಮಗ, ನಮ್ಮೂರ್ಗೆ ಸಿಕ್ಕಿರೋ ಇಂಥ ಮಗ ಎಷ್ಟು ಪ್ರೀತಿ. ಬರೀ ಬರೀ ಅವ್ರ ಊರವರೆಲ್ಲ ಇಡೀ ಕರ್ನಾಟಕದಾದ್ಯಂತ ಎಷ್ಟೋ ತಾಯಂದಿರು ಇಂಥ ಮಗ ನಮ್ಗೆ ಹುಟ್ಲಿಲ್ವಲ್ಲ ಅಂತ ಅವ್ರ ತಾಯಿನ ಒಸಿ ಹೊಟ್ಟೆ ಉರ್ಸೋದಿಲ್ಲ, ಬಂದ್ರೆ ಅವನು ನನ್ನನ್ನು ನಗ್ಸಿ ನಗ್ಸಿ ಸಾಕ್ ಸಾಕ್ ಮಾಡುತ್ತಾನೆ ಅಂತಾರೆ. ಆ ಥರ ಪ್ರತಿಭೆ ಯಾರಿಗೂ ಬರಲ್ಲ. ಆ ಪ್ರತಿಭೆ ಇರೋದಕ್ಕೆ ಅವನ್ನೆಲ್ಲ ಸೆಲೆಕ್ಟ್ ಮಾಡಿರೋದು. ಆದ್ರೆ ನೀ ಚೇಷ್ಟೆ ಮಾಡ್ತೀಯ, ಜಾಸ್ತಿ ಕಾಮಿಡಿ ಮಾಡ್ತೀಯ, ಎಲ್ಲದಕ್ಕೂ ಮುಗ್ ತೋರಿಸ್ತೀಯ ಅಂತಂದ್ರೆ ಅಂಥವನೊಬ್ಬ ಇಲ್ಲ ಅಂದ್ರೆ ನೋಡೋ ಜನಕ್ಕೆ ಇಂಟ್ರೆಸ್ಟೇ ಇರೋದಿಲ್ಲ. ಅಂಥವನ್ನ ಇವತ್ತು ತಗೊಬಂದು ಸೀಕ್ರೆಟ್ ರೂಮಲ್ಲಿ ಹಾಕಿ ಕಳಪೆ ಅಂತ ಮಾಡ್ಬಿಟ್ಟಿದ್ದಾರೆ ಅಂದ್ರೆ ಇದು ನಿಜವಾಗ್ಲೂ ಒಳಗಡೆ ಇರೋರ ಒಂದು ಕುತಂತ್ರ. ಗಿಲ್ಲಿ ಒಬ್ಬನ ಹೇಗಾದ್ರೂ ಮಾಡಿ ಹೊರಗಡೆ ಕಳಿಸ್ತಾರೆ ಅಂದ್ರೆ ನೀವು ಕಳ್ಸೋದ್ ಬೇಡ, ಗಿಲ್ಲಿ ನಟನ ಸುಮ್ಮನೆ ಒಂದು ವಾರ ಬಿಗ್ ಬಾಸ್ ಇಂದ ಸೀಕ್ರೆಟ್ ರೂಮಲ್ಲಿ ಇಡಿ, ನೀವು ಅದೇನ್ ಆಡ್ತೀರಿ, ಜನ ಏನ್ ನೋಡ್ತಾರೆ, ನೀವು ಅದೇನ್ ದಬಾಕ್ತೀರಿ ನನಗಂತೂ ಗೊತ್ತಿಲ್ಲ. ನಿಜವಾಗ್ಲೂ ಕೂಡ ತುಂಬಾ ಬೇಜಾರಾಗ್ತಾ ಇದೆ. ಗಿಲ್ಲಿ ನಟನ ಟಾರ್ಗೆಟ್ ಮಾಡಿ ಆಟ ಅಂದಾಗ ನೆಗೆಟಿವ್ ಪಾಸಿಟಿವ್ ಬರಬೇಕು. ನಿಜವಾಗ್ಲೂ ಕೂಡ ಗಿಲ್ಲಿ ನಟ ಅಶ್ವಿನಿ ಮೇಡಮ್ ಇಲ್ಲ ಅಂದ್ರೆ ಈ ಸರ್ ಬಿಗ್ ಬಾಸೇ ಅಲ್ಲ. ನಿಜವಾಗ್ಲೂ ಕೂಡ ಒಂದೊಂದ್ಸರಿ ಆ ಥರ ಎಷ್ಟೋ ಬಾರಿ ಅನ್ನಿಸ್ಬಿಡುತ್ತೆ. ನಿಜವಾಗ್ಲೂ ಕೂಡ ನಿಮಗೆ ಏನ್ ಅನ್ಸುತ್ತೆ ಗಿಲ್ಲಿ ನಟನ ಕಳಪೆ ಅನ್ನೋದು? ಒಂದೇ ಒಂದು ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಜವಾಗ್ಲೂ ಗಿಲ್ಲಿ ನಟನ ಕಳಪೆ ಅನ್ನೋದು ಮನೆಯವರ ಅಥವಾ ಓಟ್ ಹಾಕಿರೋರು ಎಲ್ಲರೂ ಕೂಡ, ಕರ್ನಾಟಕದಾದ್ಯಂತ ಓಟ್ ಹಾಕಿರೋರು ಎಲ್ಲರೂ ಕೂಡ ಮಾಳುನೇ ಸರಿ ಅಂತ ಹಾಕಿರ್ತಾರ? ಅದ್ ಹೆಂಗ್ ಸಾಧ್ಯ? ಎಷ್ಟೋ ಜನ ಹೇಳ್ತಾರ್ರಿ, 1,000 ರೂಪಾಯಿ ಆಗ್ಲಿ 500 ರೂಪಾಯಿ ಆದ್ರೂ ಸರಿ, ಚಾರ್ಜ್ ಆದ್ರೂ ಸರಿ, ನಾವು ಗಿಲ್ಲಿ ನಟನಿಗೆ ಓಟ್ ಹಾಕ್ತೀವಿ ಅಂತ. ಜನ ಇಷ್ಟೊಂದು ಅಭಿಮಾನ ಪೂರ್ವಕವಾಗಿ ಅದು ರೊಚ್ಚಿಗೆದ್ದಂತ ಅಭಿಮಾನ ಇರೋ ಗಿಲ್ಲಿ ನಟನ ಕಳಪೆ ಅಂತ ಮಾಡ್ತೀರಿ. ಗಿಲ್ಲಿ ನಟನಿಗಿಂತ ಜಾಸ್ತಿ ಮಾಳುಗೆ ಬಂದಿದೆ ಓಟ್ ಹಾಕಿದ್ದಾರೆ ಅಂದ್ಬಿಟ್ಟು ಅವ್ರನ್ನ ಸೇವ್ ಮಾಡಿ ಗಿಲ್ಲಿ ನಟನ ಒಳಗಡೆ ಇಡ್ತಾ ಇದ್ರಿ ಅಂದ್ರೆ ನಿಜವಾಗ್ಲೂ ಏನಂತ ಗೊತ್ತಿಲ್ಲ. ನಿಜವಾಗ್ಲೂ ನೋಡ್ತಾ ಇರುವಂತ ವೀಕ್ಷಕರಿಗೆ ತುಂಬಾ ಜನಕ್ಕೆ ಬೇಸರ ಆಗ್ತಾ ಇದೆ.
ನೋಡ್ತಾ ಇರೋ ವೀಕ್ಷಕರ ಪರವಾಗಿ ನಾನು ಇಷ್ಟೊತ್ತು ಮಾತಾಡಿದ್ವಿ. ನಿಮ್ಗೇನು ಅನ್ಸುತ್ತು? gillinata ನಿಜವಾಗ್ಲೂ ಕಳಪೆನಾ ಅಥವಾ ಮಾಳುನ ಈ ರೀತಿ ಮಾಡಿದ್ದು? ಆಮೇಲೆ ಚಂದ್ರಪ್ರಭಾ ತುಂಬಾ ಡಬಲ್ ಗೇಮ್ ಮಾಡ್ತಿದ್ದಾನೆ, ಎಲ್ಲೂ ಕೂಡ ಇಲ್ದೇನೆ. ಈಗ ರಾಖಿ ಕಟ್ಟೋ ವಿಚಾರದಲ್ಲಿ ಆ ಹುಡುಗಿ ಕಾವ್ಯ ಅವ್ರಿಗೆ ಹೇಳ್ಕೊಟ್ಟಿದ್ದೆ ಅವರು ಅಂತ ಎಲ್ಲ ತುಂಬಾ ಬೇಜಾರಾಗ್ತಿದ್ದಾರೆ. ಮಧ್ಯ ಮಧ್ಯದಲ್ಲಿ ಬರೋದು ಹೋಗೋದು, ಯಾವುದೇ ಕಾಮಿಡಿನೇ ಇಲ್ಲ ಅಲ್ಲಿ. ಕಾಮಿಡಿಗೆ ಅಂತಾನೆ ಇವ್ರಿಬ್ಬರನ್ನ ತಗೊಂಡಿರೋದು. ಆದ್ರೆ ಚಂದ್ರಪ್ರಭಾ ನಿಜವಾಗ್ಲೂ ಕೂಡ ಹೊರಗಡೆ ಹೆಂಗಿದ್ದ, ಒಳಗಡೆ ಹೋದ್ಮೇಲೆ ಹೆಂಗಾದ, ಅದ್ ಹೆಂಗೆ ಅವನು ಉತ್ತಮ ಅಂತ ಅಲ್ಲಿ ಆಯ್ಕೆ ಮಾಡಿದ್ರು ಅಂತ ಎಲ್ಲರೂ ಮಾತಾಡ್ತಿದ್ದಾರೆ. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ. ನಮಸ್ಕಾರ.